ನಮಸ್ಕಾರ ವೀಕ್ಷಕರೇ, ಮಚ್ಚಿಮಲೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನು ಮತ್ತೆ ನನ್ನ ಅತ್ತೆ ಮುಂದೆ ಹೋಗ್ತಾ ಇದ್ದಾರೆ ನೋಡಿ. ಎಲ್ಲಿಗೆ ಹೋಗ್ತಾ ಇದ್ದೇವೆ ಅಂತ ಹೇಳಿದರೆ ತೋಟಕ್ಕೆ ಆಯಿತಾ. ಭಾರಿ ಅಪರೂಪದಲ್ಲಿ ಇಬ್ಬರು ಒಟ್ಟಿಗೆ ತೋಟಕ್ಕೆ ಹೋಗ್ತಾ ಇದ್ದೇವೆ. ಎಂತ ಇಲ್ಲ, ನಾನೊಂದು ಸುಮಾರು ಹಿಂದಿನ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ ಕಾನಕಲ್ಲಟೆ ಆಗಿದೆ ಅಂತ ಹೇಳಿ. ಕಾನಕಲ್ಲಟೆಗೆ ಪರ್ಯಾಯ ಹೆಸರು ಬೇರೆ ಅಂತ ನನಗೆ ಗೊತ್ತಿಲ್ಲ ಆಯಿತಾ. ಸಣ್ಣ ಸಣ್ಣ ಉಂಡೆ ಉಂಡೆ ಇರ್ತದೆ ಅದು. ಅದೊಂದು ತರಕಾರಿ, ಅದನ್ನು ಕೊಯ್ಲಿಕ್ಕೆ ಹೋಗ್ತಾ ಇದ್ದೇವೆ. ಇದು ಇಲ್ಲಿ ಇದ್ದಿದ,
ನೀನು ಎಲ್ಲಿಂದ?
ಇದುವೇ ಹೇಳಿದ್ದಾನು,
ಇದನ್ನೇ ಅಲ್ಲಿಲ್ಲೇ
ಅಲ್ಲಿ ನೋಡಿದ್ದಿಲ್ಲ ನಾನು ಆಯಿತಾ. ಸೊ
ಬೆಳದ್ದಿ.
ಆಯಿತಾ, ಅದನ್ನು ಸೌತೆಕಾಯಿಗೆ ಹಾಕಿ ನಮ್ಮಲ್ಲಿ ಮಜ್ಜಿಗೆ ಹುಳಿ ಅಂತ ಮಾಡ್ತೇವೆ, ಅದು ಸೂಪರ್ ಆಗ್ತದೆ. ಬಟ್ ನಾವಿವತ್ತು ಮಜ್ಜಿಗೆ ಹುಳಿ ಮಾಡ್ತಾ ಇಲ್ಲ, ಸಾಂಬಾರೇ ಮಾಡೋದಾಯ್ತಾ. ಸೊ ಯಾವತ್ತೂ ಅತ್ತೆ ಇಲ್ಲದಿದ್ದರೆ ನಾನು ಇಬ್ಬರಲ್ಲಿ ಯಾರು ಒಬ್ಬರೇ ಕೊಯ್ಲಿಕ್ಕೆ ಬರೋದು. ನಾನು ನೀನೇ ಕೊಯ್ದುತ್ತಾ ತೊಂದರೆ ಇಲ್ಲ ಅಂತ ಹೇಳಿದ್ರತ್ತ. ನಾನು ದೊಡ್ಡ ಜನರಾಗಿ ಹೇಳಿದೆ, ಅಲ್ಲತ್ತೆ ಅದು ವೀಡಿಯೋ ಮಾಡಲಿಕ್ಕೆ ಕಷ್ಟ ಆಗ್ತದೆ ಮೊಬೈಲ್ ಹಿಡ್ಕೊಂಡು ಕೊಯ್ಲಿಕ್ಕೆಲ್ಲ, ಹಾಗೆ ನೀವು ಕೊಯ್ರಿ ನಾನು ವೀಡಿಯೋ ಮಾಡ್ತೇನೆ ಅಂತ.
ಅತ್ತೆಯ ಬೀರ
ಅತ್ತೆಯ ಬೀಲೆಗ ಬಂದದ್ದು,
ಅಮ್ಮ
ಅಮ್ಮನ ಬೀಲ ಅಂತ ಹೇಳಿದಾಗೆ ಸುಮಾರು ಜನ ನನ್ನಲ್ಲಿ ಹೇಳಿದುಂಟು, ನೀನೆಂತ ಅತ್ತೆ ನೈಸ್ ಮಾಡೋಣ ಅಂತ. ಗೊತ್ತಿಲ್ಲ, ನನ್ನ ಮದುವೆಗೆ ಬಂದಾಗಿಂದ ಅತ್ತೆ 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 ಅಂತ ಹೇಳಿಕೊಂಡೇ ಇದ್ದದ್ದು. ಮನೆಯಲ್ಲಿ ಅಪ್ಪ ಅಮ್ಮ ಅಮ್ಮ ಅಂತ ಹೇಳಿ ಅದೇ ಅಭ್ಯಾಸ ಅಲ್ಲ, ಇಲ್ಲಿ ಅತ್ತೆ ಅತ್ತೆ ಅಂತ ಹೇಳಿ ಅದೇ ಅಭ್ಯಾಸ. ಈಗ ಇನ್ನೊಂದು ಕಡೆ ಉಂಟು, ಅಲ್ಲಿಗೆ ಬಂದಿದ್ದೇವೆ ಕೊಯ್ಲಿಕ್ಕೆ, ತೋರಿಸ್ತಾನೆ ನೋಡಿ. ಕಾನಕಲ್ಲಟೆ, ಕಾನಕಲ್ಲಟೆ ಈ ಥರ ಬಳ್ಳಿಯಲ್ಲಿ ಆಗೋದಾಯ್ತಾ. ಸೊ ಉಂಟು, ಸುಮಾರು ಉಂಟು, ಇಲ್ಲೆಲ್ಲ ಉಂಟು. ನಾನು ಮೊನ್ನೆ ಅತ್ತೆಯಲ್ಲಿ ಹೇಳಿದಾಗ ಅತ್ತೆ ಈಗ ನಾವು ಕೊಯ್ತಾ ಇದ್ದೇವಲ್ಲ ಇದೇ ಜಾಗದ್ದು ಅಂತ ನೆನೆಸಿದ್ದು, ಆದರೆ ನಾನು ಹೇಳಿದ್ದು ಇನ್ನೊಂದು ಜಾಗದ್ದು. ಓ ಅಲ್ಲಿ ನಾವು ಆ ಕಡೆ ಬರುವ ದಾರಿಯಲ್ಲಿ ತೋರಿಸ್ತಾನೆ. ಅದನ್ನು ನೋಡಿ, ಈ ಥರ ಕೊಯ್ದು ಹಾಕ್ತಾ ಇದ್ದಾರೆ ಕಾನಕಲ್ಲಟೆ. ಬೆಳದ್ದ
ಒಂದು ಬೆಳತ್ತು ಬೆಳದಿಲ್ಲ ಇಲ್ಲ ಬೆಳದು
ಎಳತ್ತಾದ್ರಂತ ಕನ್ನರ.
ಬೆಳತ್ತು ಬೆಳೆದಪ್ಪಳೆಲ್ಲ ಹಣ್ಣಾದರೆ ಮತ್ತೆ ಅದು ಕಲಡಿದಂಗೆ ಹೊತ್ತು.
ಕರಡಿದಂಗ ಬೇಗ ಪಿಚಿಕ್ಕಾವ್ತು.
ಅದಕ್ಕೆ ಇದರ ಕೊರೆದು ಬೇಷಕ್ಕು ಬೇಷಕ್ಕೆ ಮತ್ತೆ ಬಿತ್ತಿ ತಗೋ.
ಹೌದು,
ಹಣ್ಣಿನ ಮತ್ತೆ ಹಣ್ಣಿನಾದರೆ ಮೊದಲೇ ಬಿತ್ತಿ ತಗೋ.
ಹಾಂ, ಕಾಯಿಲೆ ಆದರೆ ಗಟ್ಟಿ ಇರ್ತೋಡಿ ಆಯ್ತು.
ತೋರಿಸುತ್ತಿದ್ದು
ಹಿಂಗೆ ಅಂತೆ ಮೇಣ ಮುಟ್ಟಿರ?
ಅಲ್ಲ, ಮೇನಾಳೆ ಇದು ಮೇನಾಳೆ ಎಲ್ಲ ಒಟ್ಟು ಮುಟ್ಟಿದರೆ ತುರಿಸುತ್ತಿದ್ದು ಕೊರದಪ್ಪ ಅದರ ನೀರಿನ ಅದರ ಕೊರದಪ್ಪ ಒಂದು ನೀರಿದ್ದಿದರ ಒಳ.
ಬೇಯಿಸಿ ಕೊರದ್ರೆ?
ಬೇಯಿಸಿ ಕೊರೋದು ಹೆಂಗಾರ ಬೆನ್ನೋತ ಕೊರವಲ್ಲ.
ಈಗ ಕೊರದಿಕ್ಕೆಲ್ಲ ಬೇಯಿಸೋದು.
ಕೊರದಕ್ಕೆ.
ಕರೆಕ್ಟ್. ಏ, ಇಲ್ಲಿ ಗಾಂಧಾರಿ ಮೆಣಸಿದ್ದು ಕೊಯ್ಯಕ್ಕ.
ಹ್ಞೂ, ಹಣ್ಣು.
ಹಣ್ಣು ಕಾಯಿ ಕಾಣ್ತದ.
ಅದರಲ್ಲಿ ಇದ್ದು ಎರಡು.
ನಮಗೆ ಮೆಣಸಿಗೆ ಗತಿ ಇಲ್ಲ ಅಂತಾಗಿದೆ ಆಯಿತಾ. ಹಾಗೆ ನನಗೆ ಇಲ್ಲಿ ರಪ್ಪ ಕಂಡಿತ್ತಲ್ಲ, ಹಾಗೆ ನನ್ನ ಅತ್ತೆ ಹತ್ರ ಓ ಮೆಣಸುಂಟು ಅಂತ. ಪೇಟೆಯಲ್ಲಿ ಉಂಟು ಹಾಗೆಲ್ಲ, ನಮಗೆ ಗಾಂಧಾರಿ ಮೆಣಸಿಗೆ ಗತಿ ಇಲ್ಲ ಅಂತಾಗಿದೆ. ಅದೊಂದು ಸೀಸನ್ ಅಂತ ಇರ್ತದಲ್ಲ ಹಾಗೆ. ಇಷ್ಟು ಸಿಕ್ಕಿದೆ ನೋಡಿ, ಇನ್ನೂ ಸಹ ಉಂಟು. ನಾವು ತುಂಬ ಕೊಯ್ಲಿಲ್ಲ, ಯಾಕಂತ ಹೇಳಿದರೆ ಹೋಳು ತುಂಬ ಆಗ್ತದೆ, ಮುಗಿಸುದು ಯಾರು, ನಾವೇ ಮಾಡಿದ್ದನ್ನು ಮುಗಿಸ್ಬೇಡವಾ. ಹಾಗಾಗಿ ಅಷ್ಟನ್ನೇ ನಾವು
ಒಂದೊಂದು ದಿನ ಮಾಡ್ಲಕ್ಕ
ಇನ್ನೊಂದು ದಿವಸ ಮಾಡಬಹುದು ಅಂತ ಬಿಟ್ಟಿದ್ದೇವೆ.
ಮೇಲೆ ಮೇಲಾರ ಮಾಡುವ.
ಬೆಳೀತದೆ ಅದು, ಇಲ್ಲ ಅಂತಲ್ಲ, ಆದರೂ ಮಜ್ಜಿಗೆ ಹುಳಿ ಮಾಡುವಂತ. ಮಜ್ಜಿಗೆ ಹುಳಿ ನನಗೆ ಒಂದು ಕಾಲದಲ್ಲಿ ಭಾರಿ ಫೇವ್ರೇಟ್ ಆಗಿತ್ತು. ಈಗ ಮಜ್ಜಿಗೆ ಹುಳಿ ಅಂತ ಹೇಳಿದ್ರೆ ಅಂತಾಗ್ತದೆ. ಪಾಪ ನನಗೋಸ್ಕರವೋ ಏನೋ ಅಂತ ಹೇಳುವಾಗ ಮನೆಯಲ್ಲಿ ಮಜ್ಜಿಗೆ ಹುಳಿ ಮಾಡೋದೇ ಭಾರಿ ಅಪರೂಪ ಅಂತಾಗಿದೆ. ಸ್ಟೋರಿ ಏನು ಅಂತ ಮುಂದೆ ಹೇಳ್ತೇನೆ ಆಯಿತಾ. ಈಗ ನಮ್ಮ ತೋಟದಲ್ಲಿ ಬಾಳೆ ಗಿಡಗಳ ಅವಸ್ಥೆ ಎಲ್ಲ ಅದೋ ಗತಿ ಆಗಿದೆ. ಮಂಗಗಳು ಹಾರಿ ಹಾರಿ ಅದರ ಕೈಯನ್ನೆಲ್ಲ ಬಗ್ಗಿಸಿ ಬಗ್ಗಿಸಿ ಹಾಕಿದೆ ಫುಲ್ ಆಯಿತಾ.
ಬಾಳೆಯ ತೋಟದ ಪಕ್ಕದ ಗಾರ್ಡನ್.
ಅತ್ತೆ ಇದೆಂಥರ ಹೇಳೋದು ಇದಕ್ಕೆ?
ಕುದನೆ.
ಕುದನೆ. ಹಾಂ, ಇದು ಕುದನೆ.
ತುಪ್ಪಲ್ಲಿ ಹುರಿದು.
ಇದರ ಹೂ ನೋಡಿ, ಕುದನೆದು. ಬದನೆ ಅಲ್ಲ, ಕುದನೆ ಅಂತ ಕರೆಯೋದು ನಾವಿದನ್ನು.
ಕಾಯಿದ್ದದು. ಕಾಯಿದ್ದು.
ಕಾಯಿ ಉಂಟು. ಇದನ್ನು ಗೊಜ್ಜು ಮಾಡಲಿಕ್ಕಾಗ್ತದೆ, ಸಾರು ಮಾಡಲಿಕ್ಕಾಗ್ತದೆ. ನಿಜವಾಗಿ ಹೇಳುವುದಾದ್ರೆ ಇದಕ್ಕೊಂದು ಪರಿಮಳ ಅಂತ ದೊಡ್ಡ ಪರಿಮಳ ರುಚಿ ಅಂತ ಇಲ್ಲ. ನಾವು ಹಾಕಿದ ಹುಳಿ, ಉಪ್ಪು,
ಬಾಳೆ ನೋಡುವಳೆ ತಲೆ.
ಮೆಣಸಲ್ಲೇ ರುಚಿ ಆಯಿತಾ. ಕುದನೆಯ ಗಿಡ ಇದು. ಬಾಳೆ ನೋಡಿದರೆ ಎಂತ ಒಳ್ಳೆದು, ಮಂಗಗಳಷ್ಟುಂಟು ನೋಡಿ. ಈ ಥರ ಮಾಡಿ ಹಾಕಿದೆ ಎಲ್ಲದು ಹಾರಿ ಹಾರಿ ಎಲ್ಲ ಗೆಲ್ಲು ಮುರಿದು ಹಾಕುದು.
ಅಂಬಟೆ ಇದ್ದು.
ಕಂಬಲ್ಲ ಇದು ಎಂತ ಬಾಳೆ ಎಲೆಯನ್ನು.
ಮರದಲ್ಲಿ ಅಂಬಟೆ.
ಅಂಬಟೆ ಇದ್ದ ಉಂಟು ಉಂಟು ಅಂಬಟೆ ಉಂಟು. ಇದೇ ಅಂಬಟೆ ಮರಕ್ಕೆ ನಾನು ಅಕಸ್ಮಾತಾಗಿ ಬಂದಾಗ, ಎಂತ ಗಾಂಧಾರಿ ಮೆಣಸನ್ನು ಕೊಯ್ಲಿಕ್ಕೆ ಅಕಸ್ಮಾತ್ ಬಂದಾಗ ಹೆಕ್ಕಿಕೊಂಡು ಹೋಗಿ ಅತ್ತೆ ಹತ್ರ ಮೆಣಸ್ಕಾಯಿ ಮಾಡಿಸಿ ತಿಂದಿದ್ದೇನೆ ಆಯಿತಾ. ಅಹಂಕಾರ ಅಲ್ಲ ನನಗೆ, ಅಹಂಕಾರ ಅಲ್ಲ, ತಿನ್ನುವ ಭ್ರಾಂತು ಅಷ್ಟೆ. ಈಗ ಏನು ಅಂತ ಹೇಳಿದರೆ, ನಾನು ಅತ್ತೆಗೆ ತೋರಿಸಿದ್ದು ಈ ಮರದ ಹತ್ರ. ಇದು ರೆಂಜೆ ಮರ ಅಲ್ಲ, ಅಲ್ಲ ಅಶೋಕ, ಅಶೋಕ ರೆಂಜೆ ಮರ ಎಲ್ಲಿಪ್ಪದು ಮತ್ತೆ?
ಇದು.
ಅಲ್ಲಿ ಆಯಿತಾ, ನಾನು ಹೇಳಿದ್ದು ಈ ಮರದಲ್ಲಿ ಹೂ ಇಲ್ಲಿ ಬಳ್ಳಿ ಕಾಣ್ತಾ ಉಂಟ, ಹೂ ಇಲ್ಲಿ, ಓ ಇದು ಅದು ತೋರಿಸ್ತೇನೆ ಹತ್ತಿರ ಹೋಗಿ. ಅಲ್ಲಿಂದ ಹೇಳಿದ್ದು, ಅಲ್ಲಿ ಸಹ ಉಂಟು. ಹಾಂ, ಇದನ್ನು ನಾನು ಹೇಳಿದ್ದತ್ತೆ
ದೊಡ್ಡ ಸಣ್ಣ.
ನೋಡಿ. ಹಾಂ, ಎಂತಾರು ನಾವಾಗೆ ಮುಗಿಸಿಲ್ಲ ಐಡಿಯಾ. ಮನೆಯಲ್ಲಿ ತಿನ್ಲಿಕ್ಕೆ ಜನ ಬೇಕು, ಏನಾದ್ರು ಮಾಡಿದರೆ. ಜನವೇ ಇಲ್ಲದಿದ್ದರೆ ಎಂತ ಮಾಡುದು? ನೋಡಿ ಇಲ್ಲಿ ಉಂಟು. ಅತ್ತೆ ಹೇಳಿದ್ದು ಜನ ಇಲ್ಲದಿದ್ದರೆ ದನಕ್ಕೆ ಕೊಡಬೇಕಷ್ಟೇ ಅಂತ, ದನವೇ ಇಲ್ಲದಿದ್ದರೆ ಎಂತ ಮಾಡುದು ಅಂತ ಮತ್ತೆ ಅತ್ತೆಯಲ್ಲಿ ವಾಪಸ್ ಕಾಡಿದ ಪ್ರಶ್ನೆ. ಆಯ್ತಾ, ಮೊದಲೆಲ್ಲ ನಮ್ಮ ಮನೆಯಲ್ಲಿ ನಮ್ಮ ದನದ ಹಟ್ಟಿಯಲ್ಲಿ 15 ದನ ಎಲ್ಲ ಇತ್ತು, ಅದಕ್ಕಿಂತ ಜಾಸ್ತಿ ಇತ್ತು ಕಾಣಬೇಕು. ನಾನು ಮದುವೆಗೆ ಬರುವಾಗ 3-4 ದನ ಇತ್ತು. ಆಮೇಲೆ ಈಗ ಒಂದೇ ದನ ಇರುದು ಹಾಲು ಕರೀಲಿಕ್ಕೆ. ಬಾ, ಮುಖಕ್ಕೆ ಬಿಸಿಲು ಹೊಡಿತಾ ಉಂಟು, ಸಡನ್ ಬಿಳಿ ಆದದ್ದಲ್ಲ ಆಯಿತಾ, ಬಿಸಿಲು ಹೊಡೆದು ಬಿಳಿ ಆದದ್ದು ಅಷ್ಟೇ. ಈಗ ಕೊಯ್ದು ತಂದಾಯಿತು. ಇನ್ನು ಯಾವಾಗಲೂ ಉಂಟಲ್ಲ, ಕಾನಕಲ್ಲಟೆಗೆ ಸೌತೆಕಾಯಿ ಹಾಕಿಯೇ ಮಾಡುವ ಉದ್ದೇಶ ಏನು ಅಂತ ಹೇಳಿದರೆ, ಕಾನಕಲ್ಲಟೆ ಉಷ್ಣ, ಸೌತೆಕಾಯಿ ತಂಪು, ಹಾಗೆ ಬೆರಕ್ಕೆ ಮಾಡೋದು ಆ ಉದ್ದೇಶಕ್ಕೋಸ್ಕರ. ಈಗ ಅತ್ತೆ ಇದನ್ನು ಇಲ್ಲಿ ಕೊರೆದುಕೊಳ್ತಿದ್ದಾರೆ ಆಯಿತಾ. ಇದನ್ನು ಈ ಥರ ಎರಡು ಭಾಗ ಈ ಥರ ಮಾಡಿ ಕೊರೆದುಕೊಳ್ಳೋದು. ಅದರಲ್ಲಿ ನೋಡಿ ನಿಮಗೆ ಬೀಜ ಕಾಣ್ತಾ ಇರ್ಬೋದು. ಈಗ ಅದನ್ನು ಈಗ ತೆಗಿಲಿಕ್ಕೆ ಆಗುದಿಲ್ಲ, ಬೆಂದಾಗ ತೆಗಿಲಿಕ್ಕೆ ಸುಲಭ ಆಗ್ತದೆ, ಹೆಚ್ಚಿಕ್ಲಿಕ್ಕೆ ಸುಲಭ ಆಗ್ತದೆ ಅದನ್ನು. ಹಾಗಾಗಿ ಅದನ್ನು ಕೊರೆದುಕೊಳ್ಳೋದು. ಈಗ ಅತ್ತೆ ಸೌತೆಕಾಯಿ ಮತ್ತು ಈ ಕಾನಕಲ್ಲಟನ್ನು ಒಟ್ಟಿಗೆ ಬೇಯಿಸ್ಕೊಳ್ಳೋದಲ್ಲಲ್ಲ, ಬೇರೆ ಅಲ್ಲ.
ಬೇರೆ.
ಎಂತಕ್ಕೆ ಅಂತ ಹೇಳಿದ್ರೆ ಬೀಜ ತೆಗಿಬೇಕು ಅಷ್ಟೇ. ಈಗ ಇದನ್ನು ಬೇಯಿಸುವಾಗ ಇದಕ್ಕೆ ಉಪ್ಪು ಬೆಲ್ಲ ಹಾಕ್ಲಿಕ್ಕೆ ಉಂಟಾ?
ಇಲ್ಲ.
ಮತ್ತೆ ಒಟ್ಟಿಗೆ ಸೌತೆ ಅಮ್ಮಗೆ ಚಪ್ಪೆ ಆಗುತ್ತಿಲ್ಲ.
ಅದು ಮತ್ತೆ ಪಾಕಕ್ಕೆ ಹಾಕಿ ಸರಿ ಎಳಕೊಳ್ತದೆ.
ಹಾಂ, ಹಾಗೆ ಈಗ ನಾವು ತುಂಬ ತರಲಿಲ್ಲ, ಒಂದು ಕಾನಕಲ್ಲಟೆ ಉಂಟು ಅಂತ ಹೇಳೋ ಉದ್ದೇಶಕ್ಕೆ ಒಂದು ಸ್ವಲ್ಪ ತಂದದ್ದಷ್ಟೇ. ಯಾಕಂತ ಹೇಳಿದರೆ ಸೌತೆಕಾಯಿಯ ಗಾತ್ರ ದೊಡ್ಡ ಉಂಟು, ಅದುವೇ ತುಂಬ ಹೋಳಾಗಿ ಬಿಡ್ತದೆ ಈಗ ಕೊರೆದಾಗ, ಮತ್ತು ಸಹ ಜಾಸ್ತಿ ಆಗಿದ್ರೆ ವೇಸ್ಟ್ ಆಗ್ತದಲ್ಲ.
ಬರೀ ಕಾನಾಲಟ ತುಂಬ ಇದ್ದು.
ಕಾನಕಲ್ಲಟೆ ತುಂಬ ಇದ್ದು ಹುಳಿ. ಈಗ ಈ ಕಾನಕಲ್ಲಟೆಯನ್ನು ಬೇಯಿಸಲಿಕ್ಕೆ ಇಡ್ತಾ ಇದ್ದೇವೆ ಆಯಿತಾ. ಅದೊಂದು 5 ನಿಮಿಷದಲ್ಲಿ ಆಗ್ತದಂತೆ ರಪ್ಪ. ಹಾಗೆ ಇಲ್ಲಿ ಪಕ್ಕದಲ್ಲಿ ಸಾಂಬಾರಿಗೆ ಹುರಿದೆಲ್ಲ ಇಟ್ಟಿದ್ದಾರೆ ಅತ್ತೆ. ಇನ್ನು ನಾನು ನನ್ನ ಕೆಲಸಗಳಿಗೆ ತೆರಳುದು. ಇಷ್ಟ ಆಯ್ತಲ್ಲ, ಅದೊಂದು ಬೇಯಬೇಕಲ್ಲ. ಅಷ್ಟಾಗುವಾಗ ನನಗೆ ಎಂತ ಹೇಳುದು, ಬಟ್ಟೆಯನ್ನೆಲ್ಲ ಒಣಗಿಸ್ಲಿಕ್ಕೆ ಹೊರಟದ್ದು.
ಹಾಗೆ ಯಥಾ ಪ್ರಕಾರ ಆಯಿತಾ. ಎಷ್ಟಾಗುವಾಗ ಪುಟ್ಟಕ್ಕ ಇದ್ಲಲ್ಲಿ ಬರ್ತಾ ಇದ್ದಾಳೆ. ಅವಳಿಗೆ ಅಣ್ಣ ಶಾಲೆಗೆ ಹೋದಾಗ ಉದಾಸೀನ ಆಗ್ತದೆ ನೋಡಿ. ರಪ್ಪ ಮಲಗ್ತಾಳೆ, ಎದ್ದುಕೊಂಡು ಬಂದ್ಲು. ಎಂತ ಹುಕ್ಕಾತ? ಹಾಂ, ಹುಕ್ಕಾತ ಎಂತ ಮಗಳು? ಅಣ್ಣ ಎಲ್ಲಿ? ಅಣ್ಣ ಎಲ್ಲಿ ಹೋಯ್ದ? ಓ, ಅಣ್ಣ ಎಲ್ಲಿ ಹೋಯ್ದನಾ? ಶಾಲೆಗೆ ಹೋಯ್ದನಾ? ಮೊನ್ನೆ ಹಲಸಿನಕಾಯಿ ಬೇಳೆಯನ್ನು ಯಾವ ಥರ ಸಂಗ್ರಹ ಮಾಡೋದು ನಾವು ಅಂತ ಹೇಳಿ ನಿಮಗೆ ತೋರಿಸಿದ್ದೆ ಅಲ್ಲ. ಓ, ಇಲ್ಲೇ ಉಂಟಾಯ್ತದು, ಮಣ್ಣಲ್ಲಿ ಹಾಕಿಟ್ಟದ್ದು ಆಯಿತಾ. ಈಗ ಇಲ್ಲಿ ಎದುರಿಗೆ ಒಂದು ಸ್ವಲ್ಪ ಹಲಸಿನಕಾಯಿ ಬೇಳೆ ಇತ್ತು, ಇನ್ನು ಅದನ್ನು ವಾಪಸ್ ಎಲ್ಲಿಗೆ ಶೇಖರಣೆ ಮಾಡೋದು, ಹೊಟ್ಟೆಗೆ ಹಾಕ್ಕೊಳ್ಳೋದು ರಪ್ಪ ಬೇಯಿಸಿ. ಹಾಗೆ ಅತ್ತೆ ಇಲ್ಲಿ ಅದನ್ನು ಕೊರಿತಾ ಇದ್ದಾರೆ ಬೇಯಿಸ್ಲಿಕ್ಕೋಸ್ಕರ. ಉಪ್ಪು ಹಾಕಿ ತಿನ್ನಲಿಕ್ಕೆ ಭಾರಿ ಒಳ್ಳೆಯದಾಗ್ತದೆ. ಇಲ್ಲಿ ನೋಡಿ ನಮ್ಮ ಪುಟ್ರಾಣಿ ರೆಡಿ ಆಗಿದ್ದಾಳೆ. ಈಗಷ್ಟೇ ನೋಡಿದ್ರಲ್ಲ ಅವಳು ನಿದ್ದೆಯಿಂದ ಎದ್ದು ಬಂದದ್ದು. ನಾವು ಅಮ್ಮಂದಿರೆಂತ ನೆನೆಸೋದು, ಇನ್ನು ರಪ್ಪ ಈ ಕೆಲಸ ಮಾಡುವ ಅಂತ. ಈ ಸಣ್ಣ ಮಕ್ಕಳಿದ್ರೆ ಅದು ಆಗುವುದೇ ಇಲ್ಲ ಆಯಿತಾ. ಅವರು ಅವರಷ್ಟಕ್ಕೆ ಎದ್ದು ಅವರೇ ಕೆಲಸ ಮಾಡಲಿಕ್ಕೆ ರೆಡಿಯಾಗಿರ್ತಾರೆ, ನಾವು ಅವರನ್ನು ಮಾಡಬೇಕಾಗ್ತದೆ. ಈಗ ಅವಳದ್ದು ಸ್ನಾನ ಅದೆಲ್ಲ ಆಯಿತು, ಅವಳ ಎಕ್ಸ್ಟ್ರಾ ಕೆಲಸಗಳೆಲ್ಲ ಆಯಿತು. ಇನ್ನು ನಾನು ನೆನೆಸಿದ ಕೆಲಸಕ್ಕೆ ಈಗ ಹೊರಡುದು. ಈಗ ಉಪಕಾರಕ್ಕೆ ಹೊರಡುವ ಅಂದಾಜು ನೋಡಿ ಅಜ್ಜಿಗೆ ಕೊಡ್ತಿದ್ದಾಳೆ. ತಿಂಬಲೆತ್ತಿಲ್ಲ ಮಗಳು, ಬೇಷಕ್ಕಷ್ಟೇ. ತಿಂಬಲೆ ಇಡ್ತಿಲ್ಲ, ಬೇಷಕ್ಕಷ್ಟೇ ಬೇಷಕ್ಕಷ್ಟೇ. ಹಾಂ, ಅಜ್ಜಿಗೆ ಕೊಡು. ಕೊಡ್ತೆ ಕೊಡ್ತಾವ್ ನಿಲ್ಲು. ಹಾಂ, ಹ್ಞೂ ಕೊಡು, ಇನ್ನೊಂದು ಇನ್ನೊಂದು ಕೊಡು ಅಜ್ಜಿಗೆ ಕೊಡು. ಹ್ಞೂ ಅಣ್ಣ ಇಲ್ಲದಿದ್ದರೆ ಅವಳಿಗೆ ಉದಾಸೀನ ಆಗ್ತದೆ. ತಿಂಬಲೆ ಇಡ್ತಿಲ್ಲ, ಕೊಡು. ಹಾಂ, ಹ್ಞೂ ಬೇಷಿ ಕೊಡ್ತಾವ ಆತಾ. ಹ್ಞೂ ಈಗ ನೋಡಿ ಕಾನಕಲ್ಲಟೆ ಇದು ಬೆಂದಿದೆ. ಇದರ ನೀರನ್ನು ಚೆಲ್ಲಲಿಕ್ಕಿಲ್ಲ ಆಯಿತಾ. ನೋಡಿ ಅಲ್ಲಲ್ಲಿ ಬೀಜ ಸಪ್ರೇಟ್ ಆದದ್ದು ನಿಮಗೆ ಕಾಣ್ತಾ ಇರ್ಬೋದು. ಇನ್ನು ಇದರಲ್ಲೆಲ್ಲ ಉಂಟು ಬೀಜ, ಅದನ್ನು ಹಿಚ್ಕಿ ತೆಗೆಯುದು. ಈಗ ಕೈ ಹಾಕ್ಲಿಕ್ಕೆ ಆಗೋದಿಲ್ಲ, ಬಿಸಿ ಉಂಟು. ಈ ನೀರು ತಣಿಬೇಕಾಯ್ತಾ. ಇವಳೇನೋ ತಿನ್ನಲಿಕ್ಕೆ ಕೊಡ್ತಾರೆ ಅಂತ ಹೇಳಿ ಆ ಅಂತ ಹೇಳಿ ಶುರು ಮಾಡಿ ಆಯ್ತು. ಇಲ್ಲಿ ಬಂದು, ಇಲ್ಲಿಗೆ ಬಂದರೆ ತಿನ್ನುದು ಅಂತ ಲೆಕ್ಕ ಅವಳಿಗೆ. ಹಾಂ, ಅದು ಸಾರು ಸಾರದು.
ಖಾರ ಇದ್ದು ಕಾ. ಕಾ ಕಾ. ಸೊ ಈ ನೀರನ್ನು ಚೆಲ್ಲಿಕ್ಕಿಲ್ಲ, ಪರಿಮಳ ಎಲ್ಲ ಇರುವುದೇ ಈ ನೀರಲ್ಲಿ. ಇದನ್ನು ಚೆಲ್ಲಿ ಬಿಟ್ಟರೆ ಏನಿಲ್ಲ ಆಯ್ತು. ಆಮೇಲೆ ಇದೇನು ಭಾರಿ ದೊಡ್ಡ ರುಚಿ ಅಂತ ಇರುವುದಿಲ್ಲ, ಒಂದು ಪರಿಮಳದ ಇರ್ತದೆ ಅಷ್ಟೆ, ಒಂದು ಸೊಪ್ಪೆ ಇದು. ನನ್ನ ಒರೆಸುವ ಕೆಲಸ, ಉತ್ತರ ಕೆಲಸ ಎಲ್ಲ ಆಯಿತು. ಈಗ ಇಲ್ಲಿ ಅತ್ತೆಯ ಸಾಂಬಾರು ಕೂಡ ರೆಡಿ ಆಗಿದೆ ನೋಡಿ. ಮತ್ತೆ ಮತ್ತೆ ಎಲ್ಲ ನೋಡಿದ್ರಲ್ಲ, ಆಗ ಬೀಜ ತೆಗೆದದ್ದನ್ನು, ಅದನ್ನು ಈ ಬೇಯಿಸಿದ ಸೌತೆಕಾಯಿ ಭಾಗ ಹೋಳಿಗೆ ಭಾಗ ಅಂತಲೇ ಬರ್ತಾ ಉಂಟು ಹಾಕುದು. ಆಮೇಲೆ ಅರಪ್ಪೆಲ್ಲ ಕೂಡುದಷ್ಟೇ. ಇಲ್ಲಿ ಉಂಟು ನೋಡಿ ಕಾನಕಲ್ಲಟೆ, ವೃತ್ತಾಕಾರವಾಗಿರುವುದು ಕಾನಕಲ್ಲಟೆ ಆಯಿತಾ. ಆಗ ಅತ್ತೆ ಹಲಸಿನ ಬೇಳೆ ಕೊರ್ದದ್ದು ನೋಡಿತಲ್ಲ, ಅದು ಬೆಂದಾಗಿದೆ. ಬೆಂದು ನಾನು ಸಿಪ್ಪೆಲ್ಲ ತೆಗ್ದಾಯ್ತು ಅದನ್ನು. ಇನ್ನು ಪುಟ್ಟಕ್ಕೆ ಎರಡು ಆಲ್ರೆಡಿ ತಗೊಂಡು ಹೋಗಿದ್ದಾಳೆ ತಿನ್ನಲಿಕ್ಕೆ. ಹಾಂ, ಇದೆಲ್ಲ ಅಣ್ಣನ ಸಾವಾಸ ದೋಷ ಅಲ್ಲ. ಆ ಚಪ್ಪಲಿ ಬೇಕಾ? ಎಲ್ಲಿದ್ದು ಚಪ್ಪಲಿ? ಹಾಂ, ಚಾ ಚಾ ಹೂ.
ಅದು ನಿಂಗೆ ಒಳ ಹೋದ.
ಪುಟ್ಟಕ್ಕನ ಪುಟ್ಟತ್ತೆ ಬಂದಿದ್ದಾರೆ. The famous ಪುಟ್ಟಕ್ಕನ ಪುಟ್ಟತ್ತೆ.
ಆಗ ಆಗ ಬಾಯಿಗೆ ಹಾಕಿದಾಗ.
ಅದ ಎಲ್ಲರ ಆಗಲ್ಲ,
ಅದೇ.
ಎಲ್ಲ ಒಂದೊಂದೇ ಗೊಂಬೆ ಅಲ್ಲಿಂದ ಬಂದು ಇಲ್ಲಿ ಸ್ಥಾಪನೆ ಆಗ್ತಾ ಉಂಟು. ಹಾಂ, ಮಡಗಿಲಿ ಮಡಗು. ಟೈಗ ಇಲ್ಲಿ, ಟೈಗ ಅದು ಆನ ಆನ ಮಿನ್ನಿ. ಹಾಂ, ಇದೆಲ್ಲಿದ್ದು?
ಇದ.
ಇದು ಗೊಂಬೆ, ಅದಕ್ಕೆ ಹೆಸರಿಲ್ಲ.
ಹಾ ಹಾ, ಟೈಗಲ್ಲಿದ್ದು ಹಾಸಿಗೆಲ್ಲಿದ್ದ.
ಟೈಗ ಹಾಸಿಗೆಲಿಕ್ಕು. ಯಾರಿಗೆ ಯಾವುದು ಗೊಂಬೆ? ಪುಟ್ಟತ್ತೆಗೆ ಯಾವ ಗೊಂಬೆ ಬೇಕಾದ್ದು?
ಪುಟ್ಟಕ್ಕ ಗೊಂಬೆ.
ನಡು ನೀಲಿ ಬಣ್ಣದ ಗೊಂಬೆಯ ಅದ ನೋಡು, ಮಾತಾಡುದು ಅದ್ ನೋಡು, ಬೀಳ್ತಿದ್ದು.
ಹಾ, ಮಾತಾಡುವ ಗೊಂಬೆ. ಪುಟ್ಟಕ್ಕ
ಕು ಅದ ಅದ ರಾಬಿಟ್ಟು ಅದಕ್ಕೆ ನೋಸಿ ನೋಸಿ ಮಾಡುದು. ಹೌದು.
ಟೈಗ.
ಮಗನಿಗೆ ಫಸ್ಟ್ ಟೈಮ್ ರೈನ್ ಕೋಟ್ ಹಾಕಲಿಕ್ಕೆ ಸಿಕ್ಕಿದ್ದಾಯ್ತಾ. ಇವತ್ತು ಮಧ್ಯಾಹ್ನ ಶಾಲೆಯಿಂದ ಬರುವ ಹೊತ್ತಿಗೆ ಒಳ್ಳೆ ಮಳೆ. ಅಜ್ಜ ನೋಡಿ ಇಲ್ಲಿ ರೈನ್ ಕೋಟ್ ಹಾಕಿಸಿ ಕರ್ಕೊಂಡು ಬರ್ತಿದ್ದಾರೆ. ತಲೆ ಕೆಳಗೆ ಹಾಕಿ ಕೂತಿದ್ದಾನೆ ಸುಬ್ರಾಯ.
ಶಾಲೆಯಿಂದ ಬಂದದ್ದೇ ತಡ, ಮಣ್ಣಿಗೆ ಹೋಗಿದ್ದಾನೆ. ಅದರ ಜೊತೆ ಮಳೆ. ಮಳೆ ಕಂಡೆ ಅವನಿಗೆ ಎಳಗಿತ್ತು, ನಾನು ಹೋಗ್ತೇನೆ ಅಮ್ಮ ಹೋಗ್ತೇನೆ ಅಂತ. ಇದು ನೋಡಿ ಇಲ್ಲಿ, ಅವನು ಓಡಿದಾಗೆ ಇವಳು ಸಹ ಓಡಿದ್ದಾಳೆ ಮಳೆಗೆ. ಬಾ ಇಲ್ಲಿ, ಬಾ ಇಲ್ಲಿ. ಏ ಪುಟ್ರಾಣಿ, ಓಯ್, ಎಲ್ಲಿಗೆ? ಅದು ಟ್ಯಾಪಿನ ಹತ್ರ ಓಡಿದ್ದು. ಬಾ. ಓ, ಆಟ ಸಾಮಾನ ಬೇಡ, ಸಂಜೆ ಆಟ ಆಡುವ ಬಾ. ಹೋಪ, ಇಡೀ ಚಂಡಿ ನೋಡಿ ಇನ್ನು. ಹೋಗು ತೆಕ್ಕೋ, ಹೋಗು ಹೋಗು ಹೋಗು. ಅದಕ್ಕೆ ಅದಕ್ಕೆ ಹೌದು. ಸಾಹಸ ದೋಷ ಬ್ರೂ ಅಂತ ಎಲ್ಲ ಹುಡುಗನ ಬುದ್ಧಿ. ಅಣ್ಣನನ್ನು ನೋಡಿ ನೋಡಿ. ಟಾಟ ಟಾಟ, ದೂರ ಈಗ, ದೂರ
ಎಲ್ಲಿಗೆ ಹಾಕ್ತಂತಿಲ್ಲ, ಊಟ
ಈಗ ನೀ ದೂರ.
ಅಜ್ಜ ಹಂಗೆ ಹಾಕಿದ್ದು.
ಚಪ್ಪಲಿಯಲ್ಲಿ, ನಿನ್ನ ಚಪ್ಪಲಿಯಲ್ಲಿದ್ದು.
ಚಪ್ಪಲಿ ಹಾಕು.
ಪುಟ್ಟಕನ ಚಪ್ಪಲಿ ತಾ, ಹೋಗು ಚಪ್ಪಲಿ ತಾ. ಓಪಲ್ ಇಲ್ಲ ಮಾರಾಯ ಅಂತೆ.
ಹೋಗಲಿ ಅದು ತಕ್ಕೊಂಡಲ್ಲ, ಅದಕ್ಕೊಂದು ಅಭ್ಯಾಸ ಆಗತ್ತೆ. ಚಪ್ಪಲಿ ಹಿಡಿದ್ರೆ ಎಂತ ಅದರ ಚಪ್ಪಲಿ ಯಾವುದು?
ಖಂಡಿತ ಅದು ಅದ್ರ ಚಪ್ಪಲಿಯನ್ನು ಹೊತ್ತೊಂಡು ಬರ್ತಾ ಆಯ್ತಾ?
ಕಾರು ಮುರಿತೀಗ ನೀನು ಆ ನಮೂನೆ ಸ್ಟೇರಿಂಗ್.
ಆ ನಮ್ನೆ ಅದರ ತಿರುಗಿಸುದು.
ಅದು ಅಣ್ಣನದ್ದು ಬೇಡ, ನಿನ್ನದು ನಿನ್ನದು ತಾ, ನಿನ್ನ ಚಪ್ಪಲಿ ತಾ, ಅಣ್ಣನದ್ದು ಬೇಡ.
ಇದ ಒಂದಿದ್ದೀನಿ.
ಅಲ್ಲ, ದೂರ ಮಗಳೇ.
ಇದು ನಿಮ್ಮ ಮೊನ್ನೆ ಬಿದ್ದಂಗೆ ಬೀಳ್ತಾ ನೋಡಿ ನೀನೀಗ.
ಸಟ್ ಬಡ್ಡು ಮಾಡಿ. ಹಾ, ಅಣ್ಣ ತೆಕ್ಕೊಂಡು ಬಂದದ ನಿನ್ನ ಚಪ್ಪಲಿ ನೋಡು. ಹಾ,
ಅದೊಂದು ಸಾಮಾನು ಉಂಟು ಅದರಲ್ಲಿ.
ಅದೇ ಯಾವುದೋ ಒಂದು ಜ್ಯೂಸ್ ಏನಾದ್ರು ಒಂದು ಮುಚ್ಚಳ ಬೀಳ್ತ ಮಗಳು, ಡುಬ್ಬಾವುತ್ತೆ.
ಟಾಟಾಳಿ.
ಹಾಂ, ಅಜ್ಜ ಪೇಟೆಗೊಬ್ಬ ರೆಡಿ.
ಆ ತೋಟ ಆ ತೋಟ ಕೇಳುದು.
ಹಾಂ.
ಹತ್ತದೆ ಮೊನ್ನೆ ಹಂಗೆ ಹರಕು ಸೀರೆ ಜಾಲಿ ಅದು ಇಳಿದು ಬಂದು ಒಂದು ಸ್ಕೂಟರ್ ಗಟ್ಟಿದೆ.
ಅದರ ಅದರ ನೀ ಅದರ ಹೋಗು.
ಹಾಂ, ಅದೇ.
ಮತ್ತೆ.
ಮೆಲ್ಲ.
ಆತ.
ಅರಕಾಲು.
ನೀ ಹಿಂದೆ ಕೂರು ಮಗ.
ಸ್ಟ್ಯಾಂಡು.
ಮೆಲ್ಲಗ ಮಗ.
ಊ.
ಎಲ್ಲಿಂದ ಹಿಂಗೆಲ್ಲ ಹತ್ತುದು?
ನೀ ಹಿಂಗೇನಿಲ್ಲ ಆಗದ.
ನಾನು ಬರಕ್ಕ.
ಹಿಂಗೆ ತಿರುಗಿ.
ಹಾಂ, ಹೋಗು ಪುಟ್ಟತ್ತೆ, ಕೂರು, ಹೋಗು, ಗೇಟ್ ಹೊರಗೆ ಹೋಗು ಪುಟ್ಟತ್ತೆ.
ಹಾಂ, ಟಾಟ ಮಾಡು, ಟಾಟ ಮಾಡು.
ಇದೆ.
ಟಾಟ ಮಾಡಿಲ್ಲ ನಿಂಗೆ.
ಟಾಟಾ.
ಹಾಂ.
ಟಾಟಾ.
ಪುಟ್ಟಕ್ಕ, ಏ ಮಗಳು, ಕೆಮ್ಮಿ ಕೇಳ್ತಾ?
ಅಮ್ಮ ಮಾಡಿತು ತಂಗೆ ದೊಡ್ಡದಪ್ಪ ಹಿಂಗಪ್ಪ ನಾತ.
ಹೋಪ.
ಹಂಗಲ್ಲ, ಶಾಲೆಗೊಪ್ಪದ ಇನ್ನು ದೊಡ್ಡದಪ್ಪಗ. ಹಾಂ.
ಟಾಟಾ ಪುಟ್ಟಕ್ಕ, ಕೆಮ್ಮಿಯೇ ಕೇಳ್ತಿಲ್ಲ ಮೋಸೆಟ್ಟದಕ್ಕೆ.
ಮಂಕರ ಪುಣ್ಯ.
ಹಾಗೆ ಹೋಯ್ಕೊಡ ಹಾಗೆ. ಇವೆಲ್ಲ ಹೆರೆ.
ಬಪ್ಪರ್ಷ ಅಲ್ಲ, ಮತ್ತೊಂದು ವರ್ಷ ಹಂಗೆ ಹೋಪಲಕ್ಕ.
ಎರಡು ಕೂಡ ನೀರಲ್ಲಿ ಟ್ಯಾಪ್ ಬಿಟ್ಟು ನೀರು ಆಟಾಡಿ ಒದ್ದೆ. ಇನ್ನು ಅವನಲ್ಲಿದ್ದಾನೆ, ಇವಳು ನನ್ನ ಹಿಂದೆ ಇದ್ದಾಳೆ ನೋಡಿ ಇಲ್ಲಿ. ನೋಡಿ.
ನಾನು ಕೈ ಕಿರುಬೆರಳಾಕಿ ಹೇಳಿ ಬಿಟ್ಟದ.
ಇಸ್ಸಳಿ ಬಿಟ್ಟದ್ದು. ಹಾಂ, ಹೋಗುವ ಇನ್ನು ಒಳಗೆ.
ಹೌದು.
ಕತ್ಲಾಗ್ತಾ ಬಂತು, ಇನ್ನು ನಮ್ಮ ಸವಾರಿ ಒಳಗೆ ಸಾಗುದು. ಹಾಂ ಹಾಂ, ಹಿಡ್ಕೊಳ್ತೆ ಹಿಡ್ಕೊಳ್ತೆ. ಇನ್ನು ಸ್ನಾನಕ್ಕೆಲ್ಲ ಹೋಗುದು. ಅವರ ಆಟ ಸಾಮಾನೆಲ್ಲ ಅಲ್ಲೇ ಉಂಟು, ಅದನ್ನೆಲ್ಲ ಸೈಡ್ಗೆ ಇಡಲಿಕ್ಕೆ ಹೇಳಿದೆ. ಇನ್ನು ಸೈಡಲ್ಲಿ ಇಟ್ಟು ಒಳಗೆ ಸಾಗುದು. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್ ಆಯಿತಾ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ.
ಮಾತಾಡೋಣ.
ಹಾಂ, ಎಂತಕ್ಕೆ ಮಗ?
ಇನ್ನು ಮಾತಾಡ.
ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.
ನಾನೊಂದೇನು? ನಮಸ್ಕಾರ.